ಇವ್ರ ಅವರ ಅವರ ಇವರ, ಅಯ್ಯೋ ಫುಲ್ಲು ಕನ್ಫ್ಯೂಷನ್. ಯಾಕೆ ಅಂತೀರಾ? ನೋಡೋದಕ್ಕೆ ಇಬ್ರು ಒಂದೇ ತರ ಇದ್ದಾರೆ. ಅಷ್ಟೇ ಅಲ್ಲ, ವಾಯ್ಸು ಕೂಡ ಸೇಮ್ ಇದೆ ಅಂತೀನಿ. ಇಬ್ರು ಒಳ್ಳೆ ಡಾನ್ಸರ್ಸು, ಮಾಡ್ಲಿಂಗ್, ಅಡ್ವರ್ಟೈಸ್ಮೆಂಟ್ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿರೋರು. ಕನ್ನಡ ಕಿರುತೆರೆ ನಂತರ ಈಗ ಬೆಳ್ಳಿ ಪರದೆ ಮೇಲೆ ಮಿಂಚ್ತಾ ಇದ್ದಾರೆ. ಇವ್ರು ಯಾರು ಅಂದ್ರೆ ramachari ಟ್ವಿನ್ಸ್ ಅಂತಾನೆ ಫೇಮಸ್ ಆಗಿರೋರು. ಎಸ್, ಇವತ್ತು ನಮ್ಮ ಜೊತೆಗಿದ್ದಾರೆ ಕನ್ನಡ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯ most celebrated twins Adhvithi Shetty and Ashvithi Shetty.
Hi.
Hi.
ಒಂದ್ ನಿಮಿಷ, ಅದ್ವಿತಿ ಅಶ್ವಿತಿ ಅಲ್ಲ, ಅಶ್ವಿತಿ ಅದ್ವಿತಿ.
ನೋಡ, ನೀವೇ ಗೆಸ್ ಮಾ.
Oh God, full confusion
Ashvithi Advithi, Ashvithi Advithi, Advithi Ashvithi.
Shruti Adviti.
ನೋಡಿ. Already confuse ಆಗಿರೋ ನಮಗೆ ಇನ್ನೂ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಈಗ ಕನ್ಫ್ಯೂಷನ್ ಕ್ಲಿಯರ್ ಆಗಬೇಕು ಅಂದ್ರೆ ನಿಮಗೆ ಒಂದು ಟಾಸ್ಕ್ ಕೊಡ್ತೀನಿ.
ಓ
ಇಬ್ರು ಒಬ್ರನ್ನೊಬ್ರನ್ನ ನಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡಿ ನಿಮ್ಮ ಸ್ಟೈಲಲ್ಲಿ, ಅವ್ರ ಬಗ್ಗೆ ನೀವ್ ಹೇಳ್ತಾ.
Okay, So ನಾನು ಐದು ನಿಮಿಷ ಫಸ್ಟ್ ಹುಟ್ಟಿರೋದ್ರಿಂದ ನಾನೇ ಸ್ಟಾರ್ಟ್ ಮಾಡ್ತೀನಿ.
Go for it. Done.
ಇದು ಯಾವಾಗಲೂ ಹಿಂಗೆ, ಅದು ಯಾವಾಗಲೂ ಹಂಗೆ.
Seniority ಇದೊಂಥರ.
So take it.
ಅಯ್ಯಯ್ಯೋ,
Yeah, so ಇವ್ರ ಹೆಸರು ಅಶ್ವಿತಿ ಅಂತ, ನನ್ನ ಟ್ವಿನ್ ಸಿಸ್ಟರ್ ಇವರು. ಆ್ಯಂಡ್ ಇವರು ಸೆಕೆಂಡ್ ಹುಟ್ಟಿದ್ದು.
Beautiful twin sister.
ಹಾಂ, ಓಕೆ, ನೋಡಿ ಅವ್ರಿಗೆ ಅವರು ಇರು ಹೇಳ್ತೀನಿ, ಬರೀ ಬರೀ ಅದೇ ನೋ.
ಏ ನೀವ್ ಹೇಳಂಗಿಲ್ಲ, ಅವರು ಹೇಳ್ಬೇಕು.
ಅದೆಲ್ಲ ಒಂದು ವರ್ಡ್ಸ್ ಯೂಸ್ ಮಾಡಿ.
ಓಕೆ, ಸೊ ಇವರು ನನ್ನ cute, beautiful, amazing, talented twin sister Ashvithi Shetty, little sister.
Little sister twins ಹಂಗೆ ಅನ್ನಂಗಿಲ್ಲ. Okay, five minutes little sister.
Okay, five minute five minutes difference, little sister.
Okay,
So ಇವರು ನನ್ನ
ಹೇಳ ನೋಡು.
ಹೇಳಿದು ಮಾ.
ಜೊತೆ ನನ್ನ ಜೊತೆ ಮಿಸ್ಟರ್ ಆ್ಯಂಡ್ ಮಿಸಸ್ ramachari ಮೂಲಕ ನಾವು ಇಬ್ಬರು ಕನ್ನಡ ಇಂಡಸ್ಟ್ರಿಗೆ ಬಂದಿರೋದು. ಆ್ಯಂಡ್ ಇವಾಗ ನಿಮ್ಮೆಲ್ಲರ ಮುಂದೆ ತುಂಬ ಟೈಮ್ ಆದಮೇಲೆ ಇಂಟರ್ವ್ಯೂಗೆ ಇಲ್ಲಿ ಬಂದು ಕೂತಿದ್ದೀವಿ. ಸೊ ಇವರು AshvithiShetty.
ಓಕೆ, ಇವರು ನನ್ನ ಫೈವ್ ಮಿನಿಟ್ಸ್ ಎಲ್ಡರ್ ಸಿಸ್ಟರ್ ಅಂತ ನಾನು ಹೇಳಲ್ಲ, because ಟ್ವಿನ್ಸಲ್ಲಿ ಎಲ್ಡರ್ ಯಂಗರ್ ಅಂತ ಹಂಗೇನಿಲ್ಲ.
ಸೊ ಅಕ್ಕ ಅಂತ ಕರಿಬೇಕು. ಹಾ, ಬರಲ್ಲ. ಓಕೆ,
ಅದು ಬರೀ ಸೊಸೈಟಿ ಅವ್ರು ಕೇಳೋದಷ್ಟೇ, ಯಂಗರ್ ಯಾರು ಎಲ್ಡರ್ ಯಾರು.
ಇದು ಇದು ಇದವ್ರ ಇದವ್ರ ಫೇವ್ರೆಟ್ ಡೈಲಾಗು.
ಅಲ್ಲ, ಎಲ್ಲ ಹೇಳ್ಬಿಟ್ಟು ಆಮೇಲೆ ಹಂಗೇನಿಲ್ಲ ಅನ್ನೋದು.
ಆಮೇಲೆ ಆಮೇಲೆ ಯಾರ ಯಾವಾಗಲೂ ಮೈಕ್ ಅವ್ರಿಗೆ ಕೊಡೋದು, ಅವರೇ ಜಾಸ್ತಿ ಮಾತಾಡಿ ನನ್ನ ಹತ್ರ ಬರಬೇಕಾದ್ರೆ ನನ್ನ ಮ ತಲೆಯಲ್ಲಿದ್ದ ಮಾತುಗಳನ್ನೆಲ್ಲ ಅವಳು ಹೇಳಾಗಿರುತ್ತೆ. ಅದು ಒಂದು.
ಸೊ ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸಲ್ವಾ, ಐದು ನಿಮಿಷದ ಅವರು ಒಂಥರ ಅಡ್ವಾಂಟೇಜ್ ತಗೋತಾ ಇದಾರೆ, ನಾನ್ ದೊಡ್ಡೋಳು ಅನ್ನೋ ತರ?
ಆಕ್ಚುಲಿ ಅದು ನಾನೇನು ಕೇಳಲ್ಲ ಮೈಕ್ ಕೊಡಿ ಅಂತ, ಅವ್ರು ಬಂದು ನನ್ಗೆ ಕೊಡ್ತಾರೆ.
ಆ್ಯಂಡ್ ಕೊಡ್ತಾರೆ. ಆಮೇಲೆ ಚಿಕ್ಕ ವಯಸ್ಸಿಂದನೂ ನಮ್ಗೆ ಹಂಗೆ ಆಗ್ಬಿಟ್ಟಿದೆ. ಇವ್ರಿಗೆ ಲೈಕ್ ಫಸ್ಟು ಇವ್ರನ್ನ ರೆಸ್ಪಾನ್ಸಿಬಿಲಿಟಿ ಥರ ಇಟ್ಟಿರೋದ್ರಿಂದ I always feel pampered.
O,
Okay, ಅದು ಬಿಟ್ಬಿಟ್ಟು ಇವರ ಇಂಟ್ರೊಡಕ್ಷನು.
ಲಕ್ಕಿ you.
ಹಾ,
ಇವ್ರು ನನ್ನ ಕ್ಯೂಟ್ ಬ್ಯೂಟಿಫುಲ್ ಅಂದಿದ್ದಾರೆ, ಟ್ವಿನ್ಸ್ ಅಲ್ವಾ, ಸೊ ಸೇಮ್ ಅವ್ರಿಗೂ ಹೇಳ್ತೀನಿ, cute and beautiful Adhvithi Shetty. ಈಗಷ್ಟೇ ತುಂಬಾ ಸಿನಿಮಾಗಳನ್ನು ಮಾಡಿದ್ದಾರೆ, ಇವಾಗ ರಿಲೀಸ್ಗೆ ರೆಡಿ ಆಗಿದೆ. ಸೊ ಅವ್ರನ್ನ ಥಿಯೇಟರಲ್ಲಿ ನಾನು ನೋಡಬೇಕಾದ್ರೆ ನನಗೂ ಅವ್ರಿಗೆಷ್ಟು ಖುಷಿ ಆಗುತ್ತೆ ಅಷ್ಟೇ ನನಗೂ ಖುಷಿ ಆಗುತ್ತೆ.
ಏ ಆ್ಯಂಡ್ ಇನ್ನೊಂದು ಮರ್ತ್ಬಿಟ್ಟೆ ನೀನು ಹೇಳಕ್ಕೆ, ಮೇನ್ ಪಾಯಿಂಟು, ಎಲ್ರಿಗೂ ಯಾರು ಅದ್ವಿತಿ ಯಾರು ಅಶ್ವಿತಿ ಅಂತ ಕನ್ಫ್ಯೂಷನ್ಸ್ ಇರುತ್ತೆ.
ಏನು
ಸೊ ಅದಕ್ಕೆ ಈ ಮೋಲ್ ನೋಡಿದ್ರೆ ಯಾವತ್ತಾದರೂ ಇದು ಅದ್ವಿತಿ, ಇಲ್ಲಿ ಮೋಲ್ ಇಲ್ಲ ಅಂದರೆ ಅದು ಅಶ್ವಿತಿ.
ಏನಾದರೂ ಮಾಸ್ಕ್ ಹಾಕೊಂಡಿದ್ರೆ ಅದು ನಿಮ್ಮ ಬ್ಯಾಡ್ ಲಕ್.
ವಾವ್, ಗೊತ್ತಾಗೋದಿಲ್ಲ ಆಗ. ಈಗ ಯಾರು ಬ್ಯಾಡ್ ಲಕ್? ಅದು ನಮ್ ಬ್ಯಾಡ್ ಲಕ್ ಅಥವಾ ನೀವೇನಾದ್ರೂ ಅಡ್ವಾಂಟೇಜ್ ತಗೊಂಡು ನೀವ್ ಯಾವತ್ತಾದ್ರೂ ನಾನ್ ಅದ್ವಿತಿ ಅಂತ ಹೇಳಿ ಎಲ್ರಿಗೂ ಮೋಸ ಮಾಡಿರೋದು, ರೇಗ್ಸಿರೋದು? ಓ, ಇದೆ ಅಂತ ಆಯ್ತು ಹಾಗಿದ್ರೆ.
ಆ್ಯಕ್ಚುಲಿ ನಾನು ನಿಜ ಹೇಳ, ಜಾ ತುಂಬಾ ನಮಗೆ ಮೋಸ ಅಂತ ಕರೆಯಲ್ಲ, ಅಡ್ವಾಂಟೇಜ್ನ ನಮಗೆ ಲೈಕ್ ರಿಯಾಲಿಟಿಯಲ್ಲಿ ಮಾಡ್ಬೋದಿತ್ತು. ಬಟ್ ತುಂಬ ಒಳ್ಳೆ ಹುಡುಗಿರು, ಹಂಗಾಗಿ ಫೀಲಿಂಗ್ಸ್ನ ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ತುಂಬ
ಓ ಛೇ ಛೇ.
ಬಟ್ ಒಂದೇ ಒಂದು ಥಿಂಗ್ ನಾವು ಮಾಡಿರೋದಂದರೆ, ಕಾಲೇಜಲ್ಲಿ ಅವ್ರ ಪ್ರಾಜೆಕ್ಟ್ನ ನಾನು ಸಬ್ಮಿಟ್ ಮಾಡಿರೋದು. ಆಮೇಲೆ ಒಂದು ಎರಡು ಮೂರು ಸಲ ಅಮ್ಮ ಜೊತೆಗೆ ಅವ್ರು ಅಂತ ಹೇಳ್ಬಿಟ್ಟು ನಾನು ಮಾತಾಡಿರೋದು,
ಹೌದು,
ಓಕೆ,
because ನಮ್ಮ ವಾಯ್ಸ್ ಡಿಟ್ಟೋ.
ಅಷ್ಟೇ.
ವಾಯ್ಸ್ ಸೇಮ್
ಪುಟ್ ಪುಟ್ಟ ಥಿಂಗ್ಸ್, ನಾವು ಅಷ್ಟು ದೊಡ್ಡ ಲೆವೆಲ್ ಕಿಲಾಡಿಗಳಲ್ಲ.
ಅಷ್ಟೇ ಅಲ್ಲ, ಜಸ್ಟ್ ಒಂದು ಮಚ್ಚೆ ಡಿಫ್ರೆನ್ಸ್ ಅಲ್ವಾ? ಈಗ ಇವ್ರು ಒಂದು ಡಾಟ್ ಇಟ್ಕೊಂಡ್ಬಿಟ್ರೆ ಆಗೋಯ್ತು.
ನೋ, ಬಟ್ ಅದೇನಾಗಿತ್ತಂದರೆ ಕಾಲೇಜಲ್ಲಿ ಆ್ಯಕ್ಚುಲಿ ನನಗೆ ಈ ಮಚ್ಚೆ ಇರೋದೇ ಗೊತ್ತಿರಲಿಲ್ಲ, to be very honest.
ಇಲ್ಲ, ಹೌದು.
Maybe because ನಾವಿಬ್ಬರು ಜಾ ಜಾಸ್ತಿ ಬ್ಯೂಟಿ ಕಾನ್ಷಿಯಸ್ ಆಗಿದ್ವಿ, ಫಿಟ್ನೆಸ್ ಕಾನ್ಷಿಯಸ್ ಇರಲಿಲ್ಲ ನಾವು.
ಹ್ಮ್
ಡಾನ್ಸ್ ಆಯಿತು, ಸ್ಪೋರ್ಟ್ಸ್ ಆಯಿತು, ಸ್ಟಡೀಸ್ ಆಯಿತು ಅಂತ. ಇದು ನನಗೆ ಆ್ಯಕ್ಚುಲಿ ಗೊತ್ತಾಗಿದೆ ನಾನು ಸೀರಿಯಲ್ ಮಾಡಿರೋ ಟೈಮಲ್ಲಿ. ಕ್ಯಾಮ್ರಾಮ್ಯಾನ್ ನೋಡಿಬಿಟ್ಟು ಕರೆದು ಹೇಳಿದ್ರು, ನಿಮ್ಗೆ ಇಲ್ಲಿ ಏನೋ ಒಂದು ಮಾರ್ಕ್ ಇದೆ, ನೀವು ಅದನ್ನು ನೋಡ್ತಿಲ್ಲ, ಹೈಲೈಟ್ ಮಾಡ್ತಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೆ ಅವಾಗ ಗೊತ್ತಾಗಿದ್ದು ನನಗೊಂದು ಬ್ಯೂಟಿ, ಅದೇನೋ ಹೇಳ್ತಾರೆ ಅಲ್ಲಿ ದೃಷ್ಟಿ ಸ್ಪಾಟ್ ಅಂತ.
ಬ್ಯೂಟಿ ಸ್ಪಾಟ್. ಯಾ,
ಬಚಾವಾದ್ವಿ ನಾವು.
ಇಲ್ಲ, ಏನು ಇಲ್ಲ, ಟ್ಯಾಟೂನೇ ಹಾಕೋಬೇಕಿತ್ತು, ಇದೇನೋ ಒಂದು ನಮ್ಮ ಪುಣ್ಯಕ್ಕೆ ಬಂತು ಇಲ್ಲಿಗೆ ನಿಜ. ಅದರಿಂದ ಒಂದು ಸ್ವಲ್ಪ ಸೇಫ್ ಝೋನಲ್ಲಿ ಇದ್ದೀವಿ ನಾವು.
ಇಲ್ಲ, ಆ್ಯಕ್ಚುಲಿ ಇಂಥ ಇಂಟರ್ವ್ಯೂಸ್ನ ತುಂಬ ಜನ ನಾವು ಹೇಳ್ತೀವಲ್ವಾ ಇದು ನಮ್ಮ ಡಿಫ್ರೆನ್ಸ್ ಅಂತ. ಸೋ ಮೆನಿ ಫ್ಯಾನ್ಸ್, ನಾವು ಎಲ್ಲಿ ಹೋದ್ರು ಮ್ಯಾಮ್ ಮ್ಯಾಮ್ ಮಚ್ಚೆ, ಹಾಂ ಮ್ಯಾಮ್ ನೀವು ಅದ್ವಿತಿ
ಕರೆಕ್ಟ್,
ಓ
ಅಂತಾರೆ.
ಹೌದು,
ಪರವಾಗಿಲ್ಲ.
ಹಾ okay, ಫೈನಲಿ ಪೀಪಲ್ are ರೀ ಅದು
ಅದು ನಿಜ.
ಇವಾಗ ಗೊತ್ತಾಯ್ತು.
ರೀಚ್ ಆಗ್ತಿದೆ ಜನರಿಗೆ.
ಹಾ, ಎಸ್, ಇವಾಗ ಅಫ್ಕೋರ್ಸ್ ಎಲ್ರಿಗೂ ಗೊತ್ತಾಗಿರುತ್ತೆ ಮಚ್ಚೆ is the difference. ಅದನ್ನ ನೋಡಿ ಅಶ್ವತಿ ಅದ್ವಿತಿ ಅಂತ ನಾವ್ ಹೇಳ್ಬೋದು.
ಆ್ಯಂಡ್ ಆ್ಯಂಡ್ ಇನ್ನೊಂದು ಎಲ್ಲರಿಗೂ ಒಂದು ಡೌಟ್ ಇದೆ. ಸೊ ಈ ಒಂದು ಇಂಟರ್ವ್ಯೂ ಮೂಲಕನೂ ನಂಗೆ ಹೇಳಕ್ ಬೇಕು, ಎಷ್ಟೋ ಜನರದ ಪ್ರಶ್ನೆ ಏನಂದರೆ, ಅವ್ರಿಗೇನಾದರೂ ಇವಾಗ ಮೂವಿ ಅವ್ರು ಸೈನ್ ಮಾಡಿ ಅವ್ರಿಗೆ ಹುಷಾರಿಲ್ಲ ಅಂದರೆ ನೀವು ಹೋಗ್ತೀರಾ ಅನ್ನೋ ಒಂದು ಕ್ವಶನ್ನ ನನಗೆ
ಓಕೆ, ಓ ಡ್ಯೂಪ್ ಆಗಿ.
ಇದು ಕ್ವಶನ್ ಅಪ್ಪಾ.
ಕೇಳಿ ಕೇಳಿ ಸ ಸುಸ್ತಾಗಿದೆ. ಹಾಗೆ ನಾವು ಮಾಡಲ್ಲ. ಇಬ್ಬರು ತುಂಬ dedicated and professional you know artist. So ನಾವು ಯಾವತ್ತೂ ಚೀಟ್ ಮಾಡಿಬಿಟ್ಟು ಆ ಕೆಲಸ ಮಾಡಲ್ಲ.
ಓಕೆ,
ಇದೊಂದು ಕ್ವಶನ್ ನನಗೆ ನೂರು ಜನ ಕೇಳಿದ್ದಾರೆ.
ಹೌದು, ನನಗೂ ಕೇಳಿದ್ದಾರೆ.
ಅಲ್ಲ, ಡ್ಯೂಪ್ ಆಗಿ ಏನಾದ್ರೂ ಬೈ ಚಾನ್ಸ್ ಪಾಪ ಎಮರ್ಜೆನ್ಸಿ ಇದ್ರೆ ಮಾಡ್ಬೋದಲ್ವಾ?
ಇಲ್ಲ, I don't think
I don't think ನಮ್ಮ ವರ್ಕ್ ಎಥಿಕ್ಸೇ ಬೇರೆ.
Okay, yes.
so
So work ಬಗ್ಗೆ ಮಾತಾಡ್ತಾ ಇದ್ರಿ.
so
ಮಿಸ್ಟರ್ ಅಂಡ್ ಮಿಸಸ್ ramachari ಮೂಲಕ ಎಂಟ್ರಿ ಆಯ್ತು ಇಂಡಸ್ಟ್ರಿಗೆ, ಅಂಡ್ ಆಕಸ್ಮಿಕವಾಗಿ ಇಬ್ರು ಆಕ್ಟಿಂಗ್ ಗೆ
ಹೌದು,
correct.
ಬಂದಿದ್ದು ಅಂತ ಎಲ್ಲೋ ಒಂದ್ ಕಡೆ ಹೇಳಿದೀರಾ ನೀವು.
ಕರೆಕ್ಟ್, ಹೌದು.
So Mister and Missus Ramachari ಹೇಗಾಯ್ತು? How did it start?
ಅದೇ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಸ್ಪೋರ್ಟ್ಸ್ ಆಯಿತು, ಡಾನ್ಸ್ ಆಯಿತು, ನಮ್ಮ ಸ್ಟಡೀಸ್ ಆಯಿತು, ಬಿಟ್ಟರೆ ನಮಗೆ ಸಿನಿಮಾ ಅನ್ನೋದು ಹೇಳ್ತಾರೆ ಗೊತ್ತಾ, ಕೆಲವ್ರಿಗೆ ಒಂದು ಲಿಸ್ಟ್ ಇರುತ್ತೆ, ಇದು ಮಾಡಿಲ್ಲ ಅಂದರೆ ನಾವು ಇದು ಮಾಡ್ತೀವಿ ಈ ಥರ ಅಂತ.
ಹ್ಮ್ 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 ಹ್ಮ್
ಬಟ್ ಸಿನಿಮಾ ಅನ್ನೋದು ಲಿಸ್ಟಲ್ಲೇ ಇರಲಿಲ್ಲ.
ಓಕೆ,
ನಾವು I A S ಮಾಡಬೇಕು, ಎಚ್ ಆರ್ ಆಗಿ ವರ್ಕ್ ಮಾಡ್ತಿದ್ವಿ, ಅದಕ್ಕೋಸ್ಕರ ಬೆಂಗಳೂರಿಗೆ ಬಂದಿರೋದು ಬಿಟ್ಟರೆ ಸಿನಿಮಾಗೆ ಅಂತ ಯಾವತ್ತೂ ನಾವು ಅನ್ಕೊಂಡಿರ್ಲಿಲ್ಲ
ಎಷ್ಟೋ ಸಲ ಕಾಲೇಜಲ್ಲಿ ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಕೇಳಿರ್ಬೇಕಾದ್ರೆ ಅಯ್ಯೋ ಪ್ಲೀಸ್ ನಮ್ಗೆ ಇಷ್ಟ ಇಲ್ಲ ಅಂತ.
ಅಂತ ಹೇಳಿರೋರು. ಬಟ್ ramachari ಮೂವಿಗೆ Facebook ಲ್ಲಿ ನಮಗೆ ದೀಪಕ್ ಮತ್ತು ನಿಧಿ ಅಂತ ಇಬ್ಬರು ಅಪ್ರೋಚ್ ಮಾಡಿ ಟ್ವಿನ್ಸ್ ಬೇಕು, ಇಷ್ಟು ದೊಡ್ಡ ಬ್ಯಾನರು, ದೊಡ್ಡ
ಹ್ಮ್ ಯಾ
ಕೋರ್ಸ್.
ಸ್ಟಾರ್ಸ್ ಜೊತೆ ಸಿನಿಮಾ ಮಾಡಿ ಅಂದಾಗ we have literally rejected it.
ಇಲ್ಲ, ಲಿಟ್ರಲಿ ನಾನು ಅವ್ರನ್ನ ಕಾಲ್ ನೋಡ್ಬಿಟ್ಟು ಸೈಲೆಂಟಲ್ಲಿ ಆಗಿ ಹಾಕಿ ಕಂಪ್ಯೂಟರ್ ಮುಂದೆ ಕೂತ್ಕೋತಾ ಇದ್ವಿ.
ಅಂದರೆ ಆ ಸಿನ್ ನಾವು ಮಾಡಲ್ಲ ಯಾ ನಮ್ಗಿಬ್ರಿಗೆ ಇಷ್ಟ ಇಲ್ಲ ಅಂತಾನೆ ಇತ್ತು ಇತ್ತು ಬಟ್ ಅದು ಹೇಳ್ತಾರಲ್ಲ, ಇಲ್ಲಿದೊಂದು ಋಣ ಇತ್ತು, ಮೇ ಬಿ ನಿಮ್ಮನ್ನೆಲ್ಲಾರನ್ನ ಸಿಗೋದಕ್ಕೆ ಅಥವಾ ಮೇ ಬಿ because
ಯಾಕಂದ್ರೆ ಬೇಡ ನನ್ ನಮ್ಗಿಬ್ರಿಗೆ ನಿಜವಾಗ್ಲೂ ಒಂದು ವಾರ, I am not even exaggerating, ಒಂದು ವಾರ ನನಗೆ ದಿನ ಕಾಲ್ ಅವ್ರದ್ದು, ಒಂದ್ಸಲ ಟ್ರೈ ಮಾಡಿ, ಒಂದ್ಸಲ ನೀವು ಡೈರೆಕ್ಟರ್ನ ಮೀಟ್ ಮಾಡಿ ಅವ್ರಿಗೆ.
ಇಲ್ಲ, ಹೌದು.
ಯಾಕೆ ಹಿಂಗೆ ಮಾಡ್ತಿಲ್ಲ ನೀವು, ಯಾರಾದರೂ ವೇಟ್ ಮಾಡ್ತಾರೆ ಆಪರ್ಚುನಿಟಿಗೆ ಅಂತ.
ನಾವಿಬ್ರು ಓಕೆ ಅದು ಬಿಡಿ, ಫೋಟೋಸ್ ಕಳ್ಸಕ್ಕೆ ಹೇಳಿದ್ರು. ನಮ್ಮಿಬ್ರದ್ದು ಪ್ಲಾನಿಂಗ್ ಖರಾಬ್ ಆಗಿರೋ ಫೋಟೋಸ್ ಕಳ್ಸೋಣ, ರಿಜೆಕ್ಟ್ ಮಾಡ್ತಾರೆ ಅಂತ. ನಿಜ ನಂಬ್ತಿರೋ ನನಗೆ ಇವಾಗಲೂ ನಾನು ಹೇಳ್ತೀನಿ, ನನಗೇನಾದರೂ ಆ ಫೋಟೋ ಸಿಕ್ಕಿದ್ರೆ ನಾನು ಅದನ್ನ ಚೆರಿಷ್ ಮಾಡ್ತೀನಿ.
ಯಾ ಯಾ
ಇಬ್ರು ಮಾತಾಡ್ಕೊಂಡ್ವಿ, ಬೇಡ ಲೈಕ್ you know not
and ಆ ಟೈಮಲ್ಲಿ ನಿಜ ಹೇಳ್ಬೇಕಂದ್ರೆ ಒಂದು ಲಿಪ್ಸ್ಟಿಕ್ ಹಾಕೋ ಹುಚ್ಚಿರ್ಲಿಲ್ಲ, ಒಂದು ಬಾಡಿ ಫಿಟ್ನೆಸ್ ಮೇಂಟೈನ್, ಗ್ರೂಮಿಂಗ್ ನಮ್ಗೆ ಏನೂ ಇರಲಿಲ್ಲ.
ಓಕೆ,
ಸೊ ನಾವಾಯಿತು, ನಮ್ಮ ಲೈಫ್ ಆಯಿತು, ನಮ್ಮ ಕೆಲಸ ಆಯಿತು, I S ಮಾಡೋದು ಇದಿಷ್ಟೇ ಇರೋದ್ರಿಂದ ನಮ್ಮ ಫೋಟೋಸು ಅಷ್ಟೊಂದು ವಾವ್ ಅಂತ ಇರಲಿಲ್ಲ ಟು ಬಿ ಆನೆಸ್ಟ್.
ಇರ್ಲಿ, ನಿಜ ಇರ್ಲಿ
ಬಟ್ ಅದರಲ್ಲೂ ಹುಡುಕಿ ನಾವು ಆ್ಯಡ್ ಫೋಟೋಸ್ನೇ ಸಂತೋಷ್ ಆನಂದ್ರಾಮ್ ಸರ್ಗೆ ಕಳಿಸಿದ್ವಿ. ನೆಕ್ಸ್ಟ್ ಡೇ ಅವರೇ ಕಾಲ್ ಮಾಡಿಬಿಟ್ರು.
ಕಾಲ್, ಅಯ್ಯೋ
ಅದು ಏನು, ಅದು ದೀಪಕ್ ಅವರು ನಿಧಿ ಅವರು ಫೋರ್ಸ್ ಮಾಡಿದ್ರಿಂದ ಆಯ್ತಪ್ಪ ಇವ್ರು ಫೋರ್ಸ್ ಮಾಡ್ತೀವಿ, ಹೆಂಗಾದ್ರೂ ನಾವು ರಿಜೆಕ್ಟು ಅಂದರೆ ನಮ್ಗಿಬ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸು ಅಷ್ಟೊಂದು
ಹಾ,
ಕಾನ್ಫಿಡೆನ್ಸೇ ಇರಲಿಲ್ಲ.
ಇರಲಿಲ್ಲ.
ಓಕೆ.
ಸೊ ನಾವು ಹೆಂಗಾದ್ರೂ ರಿಜೆಕ್ಟ್ ಅಲ್ಲ, ಇನ್ನೇನಿದೆ ಅಂತ ಹೇಳಿ ಕಳಿಸಿರೋದು. ನೆಕ್ಸ್ಟ್ ಡೇ ಡೈರೆಕ್ಟರ್ ಸರೇ ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು, ಮಲ್ಲೇಶ್ವರಂ ಇಲ್ಲೇ ಆಫೀಸ್ ಅವ್ರದ್ದು, ಕಾಲ್ ಮಾಡಿಬಿಟ್ಟು ಇಲ್ಲೇ ಪಕ್ಕದ ಮಂತ್ರಿ ಮಾಲ್ ಹತ್ರನೇ ಅವ್ರು ಕಾಲ್ ಮಾಡಿಬಿಟ್ಟು ಬನ್ನಿ ಅಂದರು. ನಾವಿಬ್ಬರು ಹೋದ್ವಿ. ಆ್ಯಂಡ್ ಫಸ್ಟ್ ನೋಡಿದ್ದು ಯಶ್ ಅವ್ರನ್ನ.
ಅಲ್ಲಿ ಫಸ್ಟ್ ನೋಡಿದೆ ಫ್ಲಾಟ್
ಅಲ್ಲೇ ನಮ್ಮ ಹಾರ್ಟು ಪಂಪ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಫ್ಲಾಟ್ ನಾ fan girl ಅಂದ್ರೆ ಬಿಫೋರ್ ನಾವು ರಾಧಿಕಾ ಅವರ ಒಂದು ದೊಡ್ಡ ಫ್ಯಾನ್ ಆಗಿದ್ವಿ, ಯಶ್ ಅವ್ರದ್ದು ನಾವು ಸಿನಿಮಾಗಳನ್ನ ಕಮ್ಮಿ ನೋಡಿದ್ವಿ.
What a fan girl moment ಅದು. ಓಕೆ,
ಬಟ್ ಅವ್ರನ್ನ ರಿಯಲ್ ಅಲ್ಲಿ ನೋಡಿದ್ಮೇಲೆ
ಸಖತ್ ನಾವು ನಮ್ಗೆ ಅವಾಗ ಏನು ಗೊತ್ತಾ, ಎಲ್ಲೋ ಒಂದು ಕಡೆ ಸ್ವಲ್ಪ ಆಸೆ ಸ್ಟಾರ್ಟ್ ಆಯಿತು, ಏ ಮಾಡೋಣ ಸಿನಿಮಾ ಹೆಂಗಿರುತ್ತೆ ಅಂತ.
ಅಲ್ವಾ? ಯಾ
ಬಟ್ ಅವತ್ತು ನಾವು ಚೆನ್ನಾಗಾಯ್ತು interview. And in fact Santosh Anand Ananthram sir ಒಂದು ಮಾತಂದರು, ಲೈಕ್ ನಾನು ಎರಡು ಮೂರು ಪೇರ್ ಆಫ್ ಟ್ವಿನ್ಸ್ ನೋಡಿದೆ, ಬಟ್ ನಿಮ್ಮಲ್ಲಿ ಏನೋ ಒಂದು ಡೆಡಿಕೇಶನ್ ಕಾಣಿಸುತ್ತೆ, ಒಂದು ಪ್ಯಾಷನ್ ಕಾಣಿಸುತ್ತೆ, ಅದಕ್ಕಿಂತ ಹೆಚ್ಚಾಗಿ ಹಂಬಲ್ ಇದ್ದೀರಾ.
ತುಂಬ ಹಂಬಲ್ ಇದ್ದೀರಾ,
ನಮ್ಮ ಇಂಡಸ್ಟ್ರಿಗೆ ಬರೋ ಎಲ್ಲ ಆರ್ಟಿಸ್ಟ್ಗಳು ತುಂಬ ಹಂಬಲ್ ಆಗಿರಬೇಕು, ನಮ್ಗೆ ವರ್ಕ್ ಮಾಡೋದಕ್ಕೆ ಖುಷಿ ಆಗಬೇಕು ಅಂತ.
ಡೌನ್ ಹೌದು, ಆಟಿಟ್ಯೂಡ್ ತೋರ್ಸೋ ನನ್ ಗ್ರು ನಮ್ಮ ಟೀಮಲ್ಲಿ ಬೇಡ,
ಸೊ
ಯಾ
ಅದೇ ಫಸ್ಟ್ ರೀಸನ್ ನಿಮ್ಮಿಬ್ರನ್ನ ಸೆಲೆಕ್ಟ್ ಮಾಡಕ್ ಅಂದ್ರು.
ಸೆಲೆಕ್ಟ್ ಮಾಡಿ.
ಓ
ನಾವಿಬ್ರು ಹಿಂಗೆ ಕೂತ್ಕೊಂಡಿದ್ವಿ, ನಾವು ಹಿಂಗೆ ಸಿಲೆಕ್ಟಾ ಏನಂತಿದ್ದಾರೆ ಇವರು ಅಂತ. Because ನಾವು ಎಷ್ಟು ಲೋ ಆನ್ ಸೆಲ್ಫ್ ಕಾನ್ಫಿಡೆನ್ಸ್ ಇದ್ವಿ ಅಂದರೆ ನೋಡಿದ ತಕ್ಷಣ ಅವ್ರು ರಿಜೆಕ್ಟ್ ಮಾಡ್ತಾರೆ ಅಂತ.
ಬಟ್
ಬಟ್ ಫಸ್ಟ್ ಕ್ವಶನ್ ಅವ್ರು ಹೇಳಿದೇನಂದ್ರೆ, ನನಗೆ ನೀವಿಬ್ಬರು ರಾಧಿಕಾ ಸಿಸ್ಟರ್ಸ್ ಥರ ಕಾಣ್ತೀರಾ, ನನಗೆ ನೀವು ಆ ಥರ ಕಾಣೋದು ಈ ಸಿನಿಮಾದಲ್ಲಿ ಬೇಡ ಅಂದರು. ನಾವು ಸರ್ ನೀವೇನು ಹೇಳ್ತೀರಾ ಅದು ಮಾಡ್ತೀವಿ ಸರ್, ಕಟ್ ಮಾಡಬೇಕು, nose pin, so
ಮಾಡ್ತೀವಿ. ಅವರು ಹೇರ್ ಕಟ್ ಮಾಡಬೇಕು, ಸ್ಪೆಕ್ಸ್ ಹಾಕ್ಬೇಕು, ಏನೇನೋ ಕೇಳಿದ್ರು. ನಾವಿಬ್ರು ಎಲ್ಲದಕ್ಕೂ ಜೋಶಲ್ಲಿ, ಅಂದ್ರೆ ಆಲ್ರೆಡಿ ಯಶ್ ಅವ್ರನ್ನ ನೋಡಿ ಆಗಿದೆ, ನಾವು ಎಲ್ಲದಕ್ಕೂ ಓ
ಆ ಸೊ ಮನ್ಸಲ್ಲಿ ಓಕೆ ಇತ್ತು.
ಎಲ್ಲದಕ್ಕೂ ಓಕೆ ಸರ್ ಮಾಡೋಣ ಸರ್, ಇಷ್ಟು ಇಷ್ಟು ಶಾರ್ಟ್ ಕಟ್ ಓಕೆನಾ?
ಸರ್ ಮಾಡೋಣ ಸರ್, ಮಾಡೋಣ ಸರ್. ಅವು
ಹಾಂ ಸರ್ ಓಕೆ ಸರ್, ಲಾಂಗ್ ಇತ್ತು.
because ನಮ್ಮ ಹೇರ್ ತುಂಬಾ ಲಾಂಗ್ ಇತ್ತು, ನೀವು ಸಿನಿಮಾದಲ್ಲಿ ನೋಡಿರ್ತೀರಾ,
ಯಾ, ಹೌದು
ಆ್ಯಂಡ್
ವೆರಿ ಲಾಂಗ್ ಹೇರ್.
ಹೌದು ಹೌದು.
ನನ್ನ ನೋಸ್ ಪಿನ್ ತುಂಬ ಜನ ನೋಟಿಸ್ ಮಾಡಿಲ್ಲ ಅನಿಸುತ್ತೆ. ಸೊ ನೋಸ್ ಪಿನ್ ಕೊಟ್ಟಿದ್ರು ನನಗೆ ಆ ಸಿನಿಮಾದಲ್ಲಿ. ಫಸ್ಟ್ ಎವರ್ ನಾನು ನೋಸ್ ಪಿನ್ ಹಾಕಿರೋದು ಫುಲ್ ಸಿನಿಮಾದಲ್ಲಿ. ಅದು ತುಂಬ ಹೈಲೈಟ್ ಆಗಿಲ್ಲ ಆ್ಯಕ್ಚುಲಿ.
ಹೌದು, ಬಟ್ ಅವ್ರು ಏನು ಹೇಳಿದ್ರು ಅದಕ್ಕೆ ಎಲ್ಲದಕ್ಕೂ ಓಕೆ ಸರ್, ಓಕೆ ಸರ್, ಮಾಡೋಣ ಸರ್, ಮಾಡ್ತೀವಿ, ಕಟ್ ಸರ್, ಕಟ್ ಮಾಡಿ sir, specs sir, specs ಹಾಕೊಳ್ಳಿ.
But short and sweet ಹೇಳಬೇಕಾದ್ರೆ I don't know, ಅದು ವಿವೆ ವಿವೆ ಲಕ್ಕಿ
ಅಲ್ವಾ?
ಎಸ್,
ಯಾ,
ನಿಜ. ಇವತ್ತಿನವರೆಗೂ ಆ ಪ್ರೀತಿ ಇದೆ ಅಲ್ಲ ಜನರಿಂದ, ಆ ramachari ಸಿನಿಮಾಗೆ ಸಿಗೋದು, ಲೈಕ್ ನೋ ವರ್ಡ್ಸ್ ನಿಜ.
ಫಾರ್ ಶ್ಯೂರ್. ಯಾಕೆಂದ್ರೆ ಆ ಸಿನಿಮಾದಲ್ಲಿ ಬರೀ ಹೀರೋ ಹೀರೋಯಿನ್ ಮಾತ್ರ ಅಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ ಅಷ್ಟೇ ಇಂಪಾರ್ಟೆಂಟ್
ಹೌದು, yes yes yes
fan
ಇದೆ ಅಲ್ವಾ?
I think ಒಂದು ನಂಗೆ ನನಗೆ ನೆನಪಾಗೋದು ಅಪ್ಪು ಸರ್ ಈ ಒಂದು ಮಾತು ಬಂದಾಗ. ಯಾಕಂದರೆ ಒಂದು ಟೈಮ್ ನಾವು ಅಪ್ಪು ಸರ್ನ ಸಿಕ್ಕಿದಾಗ, ಎಸ್ಪೆಷಲಿ ramachari ಸಿನಿಮಾದ ಟೈಮಲ್ಲಿ ಯಶ್ ರಾಧಿಕಾ ಅವ್ರ ಎಂಗೇಜ್ಮೆಂಟಲ್ಲಿ ಅಪ್ಪು ಸರ್ ಬಂದಿದ್ರು.
ಹ್ಮ್
ಆ್ಯಂಡ್ ಆ ದಿನ ತುಂಬ ಜನ ನಾವು ಅಪ್ಪು ಸರ್ಗೆ ಕಾಯ್ತಾ ಇದ್ವಿ ಫೋಟೋಸ್ಗೆ. ಅವಾಗ ಎಲ್ಲರೂ ಸರ್ ಹಿಂಗೆ ತಿರ್ಗಿದ್ರು, ನಾನೇ ಬಂದೆ ನಾನೇ ಬಂದೆ ಅಂತ ಬಂದರು. ಎಲ್ಲೋ ನೋಡಿದ್ದೀನಲ್ಲ ನಿಮ್ಮಿಬ್ರನ್ನ ಅಂತ ಅಂದರು. ಅಷ್ಟೊತ್ತಿಗೆ ಎಲ್ಲರೂ ಕಿರ್ಚಿದ್ರು, ಮ ಸರ್ ramachari ramachari ಅಂದರು. ಅವ್ರು
ಅದಕ್ಕೆ ನಾನು ಫಸ್ಟ್ ಅಂದೆ, ಸರ್ ನಾನು ತುಂಬ ದೊಡ್ಡ ಅಭಿಮಾನಿ ಅಂತ ಅಂದೆ. ಅದಕ್ಕೆ ಅವ್ರೊಂದು ಮಾತಂದರು.
ಅಂದರು ಅವ್ರ ಕೈ ಕೊಟ್ಬಿಟ್ಟು ನಾನು ನಿಮ್ಮಿಬ್ಬರನ್ನ ಸಿಕ್ಕಿ ತುಂಬ ಖುಷಿ ಆಯಿತು ಅಂತ ಅಂದರು. ಸರ್ ನಮ್ಮದು ನಿಮ್ಗೆ ನೆನಪಿದೆಯಾ ಸರ್ ಅಂತ ಅಂದೆ. ಅದಕ್ಕೆ ಅವ್ರೊಂದು ಮಾತಂದರು, ಒಂದು ಸಿನಿಮಾ ಅಂತ ಬಂದಾಗ ಅಲ್ಲಿ ಇಬ್ಬರು ಮಾತ್ರ ಅಲ್ಲ ಕಾರಣ ಆಗೋದು, ಒಂದು ಕತೆ ಕಟ್ಟಬೇಕು ಅಂದರೆ ಅಲ್ಲಿ ಬರುವಂಥ ಎಲ್ಲ ಪಾತ್ರಗಳನ್ನು ನಾವು ನೋಡ್ತೀವಿ, ಅದಷ್ಟೇ ಪ್ರಾಮುಖ್ಯವಾಗಿರುತ್ತೆ ಅಂತ ಅಂದರು. I think ಆ ಮಾತು ನನ್ಗೆ ಯಾವತ್ತಾದ್ರೂ ಎಲ್ಲರೂ ಹೇಳಿದ್ರೆ ನಿಮ್ಮ ಸಿನಿಮಾದಲ್ಲಿ ಎಲ್ಲ ಕ್ಯಾರೆಕ್ಟರಲ್ಲೂ ನಿಮ್ಮ ಕ್ಯಾರೆಕ್ಟರ್ ಸಖತ್ತಾಗಿತ್ತು ಅಂದಾಗ I always remember Appu sir.
ನಿಜ.
So
And ಇನ್ನೊಂದೇನೆಂದರೆ, ಒಂದು ಪ್ರೌಡ್ ಫೀಲಿಂಗ್ ನಮ್ಮಿಬ್ರಿಗೆ ಏನಂದರೆ, ಇಡೀ ramachari ಶೂಟಿಂಗ್ ಯಾವುದು ನಮ್ಮ ಸೀನ್ಸ್ ಮಾಡಿದ್ದಾರೆ, ಒಂದೇ ಒಂದು ಸೀನ್ ಕಟ್ಟಿಲ್ಲ, ಎಲ್ಲ ಸೀನ್ಸ್ ಹಾಕಿದ್ದಾರೆ.
ಹೌದು, ಕಟ್ ಮಾಡಿಲ್ಲ. ಸೊ ಎಲ್ಲದೂ ಇಟ್ಟಿದ್ದಾರೆ,
ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಸೀನ್ಸ್ ನಾವು ಒನ್ ಟೇಕಲ್ಲಿ ಅದು ಹೆಂಗೆ ಮಾಡಿದೀವೋ ಇಲ್ಲ,
ಮಾಡಿದೀವಿ ಅಂತ ನಮ್ಗೆ ಗೊತ್ತಿಲ್ಲ, ಏನು ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಏನು ಪ್ರಾಕ್ಟೀಸ್ ಇರಲಿಲ್ಲ.
ಫುಲ್ ಹಿಂಗೆ ಹಿಂಗೆ ಹಿಂಗಿದ್ವಿ.
ಬಟ್ I think ಇದ್ರ ಮೂಲಕ ನಾವು ಒಂದು thanks ಹೇಳಕ್ಕೆ ಇಷ್ಟಪಡೋದು ದೀಪಕ್ ಅವ್ರಿಗೆ, ದೀಪಕ್ ಶೆಟ್ಟಿ ಮತ್ತು ನಿಧಿ ಅವ್ರಿಗೆ, ಆ್ಯಂಡ್ ಸಂತೋಷ್ ಆನಂದ್ರಾಮ್ ಸರ್ ಹಾಗೂ ನಮ್ಮ ಅಭಿಮಾನಿಗಳಿಗೆ ಕೂಡ.
ಆದರೂ ನಿಧಿ ಅವ್ರಿಗೆ ಮತ್ತು Yash and also Yash and Radhika ಅವ್ರು. ಯಾಕಂದರೆ ಯಶ್ ಅವರು ಅಲ್ಲಿ ತುಂಬಾ ಸಪೋರ್ಟ್ ಮಾಡಿದರು.
ಹೌದು,
ನಾವು ಫ್ರೆಷರ್ಸ್, ಆದರೆ ಯಾವತ್ತಿಗೂ ಅವರು you know he didn't put us back.
ಹ್ಮ್
ಯಾವಾಗಲೂ ಹೇಳ್ತಿದ್ರು ಮಾಡಿಸೋಣ, ಅವ್ರು ಮಾಡ್ತಾರೆ ಅಂತ. ಅದು ಒಂದು. ಆದರೆ ಸೆಕೆಂಡ್ ಥಿಂಗ್ ರಾಧಿಕಾ ಅವ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ನಮ್ಗೆ ಗೊತ್ತಿರಲಿಲ್ಲ ಮಾನಿಟರ್ ಅಂದರೆ ಏನು, ಕ್ಯಾಮ್ರಾನ ನೋಡಬಾರ್ದು, ಏನೂ ಗೊತ್ತಿರಲಿಲ್ಲ.
ನಮ್
ಅವ್ರು ನಮಗೆ ಅಲ್ಲಿ ಹೇಳ್ಕೊಟ್ರು.
ಹೇಳ್ಕೊಡ್ತಾ ಇದ್ರು.
Hmm.
ಅದರಿಂದ ನಾವು ತುಂಬ ಕಲ್ತ್ವಿ, ಹೆಂಗಿರಬೇಕು, ಯಾವ ಥರ ಪರ್ಸ್ನಾಲಿಟಿ.
ಇವನ್ ಸೆಟ್ಟಲ್ಲಿ ಹೆಂಗ್ ಪ್ರೊಫೆಷ್ನಲ್ ಆಗಿರಬೇಕು ಎಲ್ಲದು ನಾವು ಅವರಿಬ್ಬರಿಂದ ಕಲ್ತ್ವಿ. So we are very blessed.
Wow, so sweet. And today Yash is national star, is such a big star ಇವತ್ತು.
ಹೌದು, ಸೀರಿಯಸ್ಲಿ.
ಸೊ ಇವತ್ತು ಯಶ್ ಅಂಡ್ ರಾಧಿಕಾ ಪಂಡಿತ್ ಅವ್ರ ಜೊತೆ ನಿಮ್ಮ ಬಾಂಡ್ ಹೇಗಿದೆ? ಇವತ್ತಿಗೂ ಆ ಸ್ನೇಹ ಹಾಗೆ ಮೇಂಟೈನ್ ಮಾಡಿದ್ದೀರಾ?
ಹೌದು, ಡೆಫಿನೆಟ್ಲಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಖುಷಿ ಆಗೋದು, because of he being that star. ಅಂದರೆ ನಾವು ಆ್ಯಕ್ಚುಲಿ ramachari ಟೈಮಲ್ಲೇ ಅವರಲ್ಲಿ ಆ ನೋಡಿದ್ವಿ, ಅಂದರೆ ಅವ್ರು ಡೆಫಿನೆಟ್ಲಿ ಒಂದು ದಿನ ಒಂದು ನೆಕ್ಸ್ಟ್ ಲೆವೆಲ್ ಹೋಗ್ತಾರೆ ಅಂತ.
ಹೌದು, ಡೆಡಿಕೇಶನ್ ಹೋಗ್ತಾರೆ.
Because ಅವರಲ್ಲಿರೋ dedication it I it is like too good, ಅಂದರೆ ಅಮೇಝಿಂಗ್.
ಒಂದೊಂದು ಸಲ ಅವ್ರ ಸೀನೇ ಇರ್ತಿರ್ಲಿಲ್ಲ, ಆದರೂ I mean ಶೂಟೇ ಇರ್ತಿರ್ಲಿಲ್ಲ, but he used to come to monitor things.
ಹೌದು,
ಹೆಂಗಿದೆ ಎಲ್ಲ ಕರೆಕ್ಟಾಗಿ ಮಾಡ್ತಿದ್ದಾರಾ ಲೊಕೇಶನಲ್ಲಿ ಎಲ್ಲರೂ. ಸಿ ಆ dedication it's very rare to find.
Fine.
And
And ಅವರಿಬ್ಬರಿಂದಾಗಿ ನಮ್ಮನ್ನ ಜನ ಎಷ್ಟೋ ಜನ ಗುರ್ತಿಡಿತಾ ಇರೋದು, ramachari ಅಲ್ಲದೆ ಕೂಡ ಗುರ್ತಿಡಿತಾರೆ, ಓ ಅವರ ಫ್ಯಾಮಿಲಿ ಥರ ನೀವಿಬ್ರು ಅಂತ. I think we are blessed ಆ ವಿಷಯದಲ್ಲಿ. ಆ್ಯಂಡ್
ಆ್ಯಂಡ್ ಇವಾಗ because it's pan India
India ಅಂದರೆ K G F pan India ಆಗಿರೋದ್ರಿಂದ ತುಂಬ ಜನ ಯಶ್ ಅವ್ರು ಬೇರೆ ಸಿನಿಮಾಸು ನೋಡಿದ್ದಾರೆ, ಹಾಗಾಗಿ ರಾಮಾಚಾರಿನೂ ನೋಡಿದ್ದಾರೆ.
ನೋಡಿದ್ದಾರೆ, ಸೊ ರಾಮಾಚಾರ್ಯನೂ ನೋಡಿದ್ದಾರೆ.
ಹಾಗಾಗಿ ನಾವು ಮುಂಬೈ ನಾವು ಮೊನ್ನೆ ಮುಂಬೈ ಹೋದಾಗ ಅಲ್ಲಿ ಮಾತಾಡ್ಸಿದ್ರು, ನಾವು ಓಕೆ ಫೈನ್, ನಾವು ಅಲ್ಲಿ ಆಗ್ತಾ ಇದೀವಿ ಏನೋ.
ಸೊ ಈಗ ನೀವು ಒಂಥರ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಆಗ್ಬಿಟ್ಟಿದ್ದೀರಿ. ಓಕೆ, ನೀವು ಫೇಮಸ್ ಆಗ್ತಾ ಇದ್ದೀರಾ ಈಗ.
So the bond is like ಅದೇನು ಗೊತ್ತಾ, ಒಂದು ಸಿನಿಮಾ ಮೂಲಕ ಮೀಟ್ ಆದ್ರೂ ಒಂದೊಂದು ಕೆಲವರು ನಮಗೆ ಫ್ಯಾಮಿಲಿ ಆಗ್ಬಿಡ್ತಾರೆ.
Yeah,
So they are that way to us both.
yeah,
wow, so sweet. Okay, so ಇಬ್ರು ಪ್ಯಾಷನೇಟ್ ಡಾನ್ಸರ್ಸ್, ಇಬ್ರು ಸೂಪರ್ ಆಗಿ ಡಾನ್ಸ್ ಮಾಡ್ತೀರಾ.
ಹೌದು,
ಸೊ ಡಾನ್ಸ್ಗೆ ಇನ್ಸ್ಪಿರೇಷನ್ ಯಾರು? ಹೆಂಗೆ ಡಾನ್ಸ್ ಮಾಡ್ಬೇಕು ಅಂತ ಅನ್ಸ್ತಾ ಅಥವಾ ಅಪ್ಪ ಅಮ್ಮ ಮನೆ dance class?
I think I think inspiration ಇಲ್ಲ, ಬಟ್ ನಮಗೆ ಒಂದು But I
Inspiration inspiration ಯಾರೂ ಇಲ್ಲ, ಇದು ನಿಜವಾಗ್ಲೂ ಹೇಳ್ತೀವಿ. We are we I think ನಮ್ಮ ಸೆಲ್ಫ್ಗೆ ನಾವು ಕ್ರೆಡಿಟ್ಸ್ ಕೊಡಬೇಕು.
ಕ್ರೆಡಿಟ್ಸ್ ಕೊಡ್ತೀವಿ. ಬಟ್ ಒಂದು ಲೈಕ್ ಹೆಂಗಂದ್ರೆ ಒಂದು ಲೈಕ್ ಓಕೆ
Oh,
ಪಾಲಿಶ್
ಮಾಡಿ ಅಂತ ಒಂದು ಹೆಲ್ ನಮಗೆ ಸ್ಟಾರ್ಟ್ ಮಾಡಿರೋದು ನಮ್ಮ ಅಣ್ಣ. Like we have a brother, so ಅಣ್ಣ ಅರ್ಜುನ್ ಅಂತ ಅವ್ರ
okay,
ಅವ್ರು
ಹೆಸರು. ಆ್ಯಂಡ್ ಅವರು ಕಾಲೇಜಲ್ಲಿ ಡಾನ್ಸ್ ಮಾಡ್ತಿದ್ದಾಗ ಅವ್ರನ್ನ ರಿತಿಕ್ ರೋಷನ್ ಅಂತ ಕರೀತಾ ಇದ್ರು, ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡ್ತಾರೆ ಅವರು.
wow. ಹಾ,
ಸೊ ಅವ್ರನ್ನ ನೋಡಿ ನಾವು ಸುಮ್ಮನೆ ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡೆ ನಾವು ಮಾಡ್ಕೊಂಡು ಸ್ಟಾರ್ಟ್ ಮಾಡಿರೋದು
ಕಲ್ತಿದ್ದು. ಬಟ್ ನಾವು ಯಾವುದೇ ಡಾನ್ಸ್ ಕ್ಲಾಸ್ ಹೋಗಿಲ್ಲ, ನಾವು ನಮ್ಮಷ್ಟಿಗೆ ಡಾನ್ಸ್ ಕಲ್ತಿರೋದು.
ಓ,
ಎರಡು ವರ್ಷ ಇವಾಗ ಸ್ಕೂಲಲ್ಲಿ ಬಂದ್ಬಿಟ್ಟು ಕಲಿಸ್ತಾರಲ್ವ ಟೀಚರ್ಸು, ಸೊ
ಹಾ
ಭರತನಾಟ್ಯಂ.
ಸಿಕ್ಸ್ತ್ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಕಲ್ತಿದ್ದೀವಿ ಬರೀ ಬೇಸಿಕ್ಸು.
ಹಾ
ಭರತನಾಟ್ಯಂ
ಅದಾದಮೇಲೆ ವೆಸ್ಟರ್ನಲ್ಲಿ ನಾವು ಯಾ ಟ್ರೈನ್ಡ್ ಅಲ್ಲ, ನಾವು ಯಾವುದೇ ಫಾರ್ಮಲ್ಲೂ ನಾವು ಟ್ರೈನ್ಡ್ ಇಲ್ಲ, ನಮ್ಮಷ್ಟಿಗೆ.
ಅಲ್ಲ, but yeah we have done a lot of dance shows. ಅದು ಒಂಥರ ಪ್ಯಾಷನ್ ನಮ್ಮಿಬ್ರಿಗೂ.
ಇವಾಗಲೂ ಅಷ್ಟೇ, ನೀವು ಯಾವುದೇ ಲ್ಯಾಂಗ್ವೇಜ್ ಯಾವುದೇ ಲಿರಿಕ್ಸೇ ಅರ್ಥ ಆಗದಿರೋದು ಹಾಕಿ
ಮ್ಯೂಸಿಕ್, ನಾವು ಮ್ಯೂಸಿಕ್ಕಿಗೆ
ಹ್ಮ್.
ಮ್ಯೂಸಿಕ್ಕಿಗೆ ಬೀಟಿಗೆ ಡಾನ್ಸ್ ಮಾಡ್ತೀವಿ.
ಬೀಟ್ಸಿಗೆ ಮಾಡ್ತೀವಿ.
ಸೊ ಆಕ್ಟಿಂಗ್, ಡಾನ್ಸ್ ಇದೆಲ್ಲ ಒಂಥರ ಬ್ಲಡ್ ಅಲ್ಲಿ ಬಂದ್ಬಿಟ್ಟಿದೆ ಅಂತ
ಹೌದು
ಯಾ, ಬಟ್
ಆಯ್ತು.
ಹೌದು,
ಡಾನ್ಸ್ ಕ್ಲಾಸ್ಗೆ ಆ್ಯಕ್ಚುಲಿ ಅಪ್ಪಗೆ ಅಷ್ಟು ಇಷ್ಟ ಇರಲಿಲ್ಲ.
ಓಕೆ.
ಡಾನ್ಸ್ ಕ್ಲಾಸ್ ಯಾಕೆ ಡಾನ್ಸ್ ಕ್ಲಾಸ್ ಹೋಗ್ತೀರಾ, ನೀವಿಬ್ರು ಬಾರ್ನ್ ಟ್ಯಾಲೆಂಟ್, ನೀವೇ ನೋಡಿಬಿಟ್ಟು ಟಿ ವಿಯಲ್ಲಿ ನೋಡಿಬಿಟ್ಟೆ ಡಾನ್ಸ್ ಮಾಡಿ ಅಂತ.
ಹ್ಮ್
ಎಲ್ಲೋ ನಮ್ಗೆ ಅದು ಅದೊಂದು ಬೇಜಾರಿತ್ತು, ಶ್ಯಾ ನಮ್ಗೆ ಯಾಕೆ ಅಪ್ಪ ಡಾನ್ಸ್ ಕ್ಲಾಸ್ಗೆ ಆಗ್ತಾ ಇಲ್ಲ ಅಂತ.
ಹ್ಮ್
ಬಟ್ ಇವಾಗ when we look back ಅಲ್ಲ, ನಿಜವಾಗ್ಲೂ ಅದೊಂದು proud.
we feel proud to tell ನಾವಾಗೆ ಕಲ್ತು ನಾವಾಗೆ ಇದು ಮಾಡಿದೀವಿ ಅಂತ.
ಕಲ್ಯಾ
ಇವನ್ ಡಾನ್ಸು, ಸಿನಿಮಾ ಬಿಟ್ಟು sports, we both athletes actually.
Okay.
ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಬಟ್ ನಾವಿಬ್ಬರು ಸ್ಕೂಲಿಂದ ಎಂ ಬಿ ಎವರೆಗೂ ರಿಲೇಯಲ್ಲಿ ನಾನು ಫಸ್ಟ್ ರನ್ನರು, I mean ಅವ್ರು ಫಸ್ಟ್ ರನ್ನರು, ನಾನು ಥರ್ಡ್ ರನ್ನರ್.
Oh, it's constant.
ಆ Slot ಅಂತೂ ಚೇಂಜೇ ಆಗಿಲ್ಲ, it was fixed.
Oh hmm
Yeah, so ನಾನು four hundred eight hundred meter runner ಕೂಡ. So
ನಾನು ಹಂಡ್ರೆಡ್ ಟೂ ಹಂಡ್ರೆಡ್ ಆ ಥರ. ಆ್ಯಂಡ್ because ನಮ್ಮನ್ನು ಒಂದೇ ಸ್ಲಾಟಲ್ಲಿ ಹಾಕಕ್ಕೆ ಆಗ್ತಿರ್ಲಿಲ್ಲ, because
ಹ್ಮ್
twins same
ಇಬ್ರು ಕೂಡ ಓಡೋದ್ರಲ್ಲಿ fast,
ಅಲ್ವಾ?
fast ಯಾರು.
ಹಾ, ನೀವೇ ಫಸ್ಟ್ ಸೆಕೆಂಡ್ ತಗೊಂಡು ಹೊರಟೋಗ್ತಾ ಇದ್ರೆ ಪ್ರೈಸ್ ಆಮೇಲೆ.
ಅದಕ್ಕೆ ಚೂಸ್ ಮಾಡಿಸಿ ಅದಕ್ಕೆ ಅವ್ರಿಗೆ ಫೋರ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಕೊಡ್ತಾ ಇದ್ರು, ನನಗೆ ಒನ್ ಹಂಡ್ರೆಡ್ ಟೂ ಹಂಡ್ರೆಡ್ ಕೊಡ್ತಾ ಇದ್ರು.
ಓಕೆ.
ಬಟ್ ರಿಲೇಯಲ್ಲಿ ಆಬ್ವಿಯಸ್ಲಿ ಎಲ್ಲ ಕಾಲೇಜಸಲ್ಲೂ ಫಿಕ್ಸ್ಡ್ ಇರುತ್ತಲ್ಲ, ಅದರಲ್ಲಿ you will not believe, first like ಚಿಕ್ಕ ಮಕ್ಕಳಿಂದ ಹಿಡಿದು ಎಂ ಬಿ ಎವರೆಗೂ she was a first runner, I was a third runner.
ಹಾ. wow. ಹಾ.
ಆಮೇಲೆ ಮಣಿಪಾಲಲ್ಲೂ ನಮ್ಗೆ ಇಬ್ರಿಗೂ ಬೆಸ್ಟ್ ಅಥ್ಲೀಟ್ ಅವಾರ್ಡ್ಸ್ ಕೂಡ ಬಂತು.
And we were representing Manipal University as torch bearers ಕೂಡ.
hmm. ವಾವ್.
ಸೊ ಇಬ್ರು ಆ ಒಂದು ಸ್ಪೋರ್ಟ್ಸ್ ಫೀ ಬಟ್ ಡಾನ್ಸ್ ಫೀಲ್ಡಲ್ಲೂ ಮಾಡಿರೋ ಶೋಸ್ಗೆ
ಸ್ಪೋರ್ಟ್ಸ್ ಫೀಲ್ಡಲ್ಲಿ ನಾವು ಸಖತ್ ಒಂಥರ ತುಂಬ ಅಚೀವ್ ಮಾಡಿ.
ಹ್ಮ್
ಇನ್ನೂ ಜಾಸ್ತಿ ಅವಕಾಶ ಸಿಗಬೇಕು, ಸಿಗಬೇಕಿತ್ತು, ಸಿಗಬೇಕು ಅನ್ನೋದು ಒಂದು.
ಎಸ್, ಇಂಡಸ್ಟ್ರಿಗೆ ಬಂದ ಮೇಲೆ ನಾವು ಹೇಳ್ತೀವಿ.
ಹ್ಮ್
ಅದಕ್ಕಿಂತ ಮುಂಚೆ ಟೂ ಹಂಡ್ರೆಡ್ ಪ್ಲಸ್ ಶೋಸ್ ಮಾಡಿದೀವಿ ನಾವು. ಬಟ್ ಇಂಡಸ್ಟ್ರಿಗೆ ಬಂದ ಮೇಲೆ ನಮ್ಗೆ ಅನಿಸ್ತಿದೆ ತುಂಬ ಸ್ಟೇಜ್ ಪ್ರೋಗ್ರಾಮ್ಸ್ಗಳು ಆಗ್ತಿರುತ್ತೆ, ಬಟ್ ನಮ್ಮಂಥ ಡಾನ್ಸಸ್ಗೆ ಅವಕಾಶಗಳು ಜಾಸ್ತಿ ಬಂದಿಲ್ಲ. I think that is a reality, but I think ಇದ್ರ ಮೂಲಕ ಆದರೂ something what we want to tell ಏನಂದರೆ, ಒಬ್ಬರಲ್ಲೂ ಒಂದು ಕಲೆ ಅಂತ ಇದ್ದಾಗ ಅದಕ್ಕೆ ಆಪರ್ಚುನಿಟೀಸ್ಗಳು ಕೊಡಬೇಕು ಅಂತ ಅನಿಸುತ್ತೆ.
ಹೌದು ಹೌದು.
So yeah,
so ಇಷ್ಟೊಂದು ಸ್ಪೋರ್ಟ್ಸ್ ಎಲ್ಲ ಆಡಿದ್ರಿ ಅಂತ ಹೇಳಿದ್ರಿ, ಯಾವತ್ತು ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು, ಒಲಿಂಪಿಕ್ಸ್ ಆ ರೇಂಜಿಗೆ ಆಡ್ಬೇಕು ಅಂತ ಅನ್ಸಿಲ್ವಾ? ಯಾವತ್ತು ಆಸೆ ಬಂದಿತ್ತಾ?
ಅದು ಅದು ಅಪ್ಪನ ಕನಸಾಗಿತ್ತು.
ಅಪ್ಪನ್
ಅವರು ಇನ್ಫ್ಯಾಕ್ಟ್ ನಮಗೆ, ನಾವು ಹೈ ಜಂಪಲ್ಲಿ ಕೂಡ ತುಂಬ ಹುಷಾರಿದ್ವಿ ಇಬ್ರು.
ವಾವ್. ಹ್ಮ್
ಸೊ ಹಂಗಾಗಿ ಅಪ್ಪ ಖೋಖೋ, ಹೈ ಜಂಪ್, ಥ್ರೋಬಾಲಲ್ಲಿ.
ಹ್ಮ್
ಸೊ ಅಪ್ಪ ಏನಂದ್ರು ಅಂದರೆ, ಓಕೆ ನೀವು ಏನು ಮಾಡಿ, ನಾನೊಂದು ಸರ್ನ ಪರಿಚಯ ಮಾಡ್ಕೊಡ್ತೀನಿ, ನೀವು ಹೋಗಿ ಡೈಲಿ ಆರು ಗಂಟೆಗೆ ಎದ್ಬಿಟ್ಟು ಹೋಗ್ಬೇಕಂದ್ರು.
ಹ್ಮ್ ಹ್ಮ್
ಆ ಆರು ಗಂಟೆಗೆ ಎದ್ದೊಳ್ಬೇಕು ಅಂತ ಕೇಳಿದ ತಕ್ಷಣ ನಮಗೆ ಬೇಡ, ನೀವು ನೀವೇ ಹೋಗಿ, ನಾವು
ಓ
ಅಂದ್ರೆ ನಮ್ಮ ಅಪ್ಪ ನ್ಯಾಷನಲ್ಸ್ ಪೋಲ್ ವಾಲ್ಟ್ ಮತ್ತೆ ಹೈ ಜಂಪ್ ಪ್ಲೇಯರ್. ಸೊ ಅವ್ರಿಗೆ
ವಾವ್.
ಅವರ ಹೈ ಜಂಪ್ ಅಂತೂ we have a photo.
is without bed, bed ಇಲ್ಲ.
ಓ.
ಆಮೇಲೆ ಅವ್ ಅವ್ರು ಮತ್ತೆ jumping style is very different.
ಸೊ ನೆಲದ ಮೇಲೇನೆ. Different
Usually high ಜಂಪ್ಗೆ ಹಿಂಗೆ ಜಂಪ್ ಮಾಡಿದ್ರೆ ಅವರು ಉಲ್ಟಾ ಜಂಪ್ ಮಾಡೋದು,
ಹ್ಮ್
ಮಾಡೋದು.
ಅದು ತುಂಬ ರೇರ್. ಸೊ ಅವ್ರಿಗೆ ಅವ್ರು ಆ ಥರ ಇದ್ದಿದ್ರಿಂದ ನಾವು ಅದೇ ಮಾಡ್ಬೇಕು ಅನ್ಕೊಂಡು.
ನನಗೆ ಏನು ಗೊತ್ತಾ, ಹೈ ಜಂಪ್ ಅನ್ ಹೈ ಜಂಪಲ್ಲಿ ಅಷ್ಟು ಪ್ಯಾಷನೇಟ್ ಇರಲಿಲ್ಲ ನಾನು.
ಹ್ಮ್ ಹ್ಮ್
ನನಗೆ ರನ್ನಿಂಗಲ್ಲಿ ಪ್ಯಾಷನೇಟ್ ಇತ್ತು. ಬಟ್ ಅವ್ರಿಗೆ ಏನು ಗೊತ್ತಾ, ಅವ್ರು ಯಾವ್ದ್ರಲ್ಲಿ ಚೆನ್ನಾಗಿದ್ರು ಅದ್ರ ನಾನಂದೆ.
ಹೈ ಜಂಪ್ ಓ
ನಂಗೆ ಆ ಪೋಲ್ ನೋಡಿದ್ರೇನೆ ಒಂದೊಂದ್ಸಲ ಭಯ ಆಗುತ್ತೆ. ಸ್ಕೂಲಲ್ಲಿ ಆ ಎನರ್ಜಿ ಬರುತ್ತೆ, ಯಾಕಂದ್ರೆ ಬೇರೆಯವ್ರಿಗಿಂತ ನಾವು ಚೆನ್ನಾಗಿ ಮಾಡ್ಬೇಕು, ಆ ಕಾಂಪಿಟೇಟಿವ್ ಸ್ಪಿರಿಟ್.
ಕಾಂಪಿಟೇಟಿವ್.
ಹಾ.
ಜಗಳನೇ ಮಾಡ್ದೆ. ಆಮೇಲೆ ಅಂದ್ರು ಆರು ಗಂಟೆಗೆ ಅಂತ. ನಾನು
ಆರ್ ಗಂಟೆಗೆ ಎದ್ದೇಳ್ಬೇಕು ಅಂತ
ಆರು ಗಂಟೆ ಕೇಳಿದ್ಮೇಲೆ
ಬೆಡ್ಶೀಟ್ ಹಾಕಿ ಅಂತ.
ಸ್ಪೋರ್ಟ್ಸ್
ಸೊ ಹಾಗಾಗಿ ನಾವು ಬಟ್ ಡಾನ್ಸ್ ಅಲ್ಲಿ we always thought we have to do something ಅಂತ.
ಡಾನ್ಸಲ್ಲಿ ಡಾನ್ಸಲ್ಲಿ
ಬಟ್
ಓಕೆ.
ಅವ್ರಿಗೆ ಯಾವತ್ತೂ ಎಜುಕೇಷನ್ ಫಸ್ಟ್.
ಹ್ಮ್
ಅದು ಐ ನಾನು ಒಪ್ಕೋತೀನಿ, ನಿಜವಾಗ್ಲೂ ಎಜುಕೇಷನ್ನ ಕಂಪ್ಲೀಟ್ ಮಾಡೋದು it's really one first priority.
Important, yeah
ಆದರೆ ಅದ್ರ ಜೊತೆಗೆ ಒಂದು ಕಲ್ಚರಲ್ಸಲ್ಲೂ ಕೂಡ ನಿಮ್ಮ ಪೇರೆಂಟ್ಸ್ support ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಯಾ
ಆ್ಯಂಡ್ ಅವ್ರಿಗೆ ಯಾವಾಗಲೂ ನಾವು ಮೇಕಪ್ ಹಾಕೋ ಬಂದರೆ ಎಲ್ಲ ಏನು ಡಾನ್ಸ್ ಮಾಡಿಬಿಟ್ಟು ಬಂದ್ರ, ಲೈಕ್ ಡಾನ್ಸ್ ಶೋಸ್ ಕೊಟ್ಬಿಟ್ಟು ಬಂದ್ರ ಇಷ್ಟ ಇರ್ತಿಲ್ಲ.
ಹ್ಮ್
ಬಟ್ ಟ್ರಸ್ಟ್ ಮೀ, ನಾವು ಎಷ್ಟೇ ಹರ್ಡಲ್ಸ್ ಬಂದ್ರೂ ಬಿಟ್ಕೊಟ್ಟಿಲ್ಲ,
ಬಿಟ್ಕೊಟ್ಟಿಲ್ಲ. ನಾವು ಟೂ ಹಂಡ್ರೆಡ್ ಶೋಸು ಅವ್ರಿಗೆ ಹೇಳ್ದೆ ಹೋಗಿ ಮಾಡಿದ್ದೀವಿ.
ಹೇಳ್ದೆ ಹೋಗಿ ಮಾಡಿದ್ದೀವಿ
ಓ
ಅದು ವಿಷಯ ಅವ್ರಿಗೆ ನಾವು ಇಂಡಸ್ಟ್ರಿ ಬಂದಮೇಲೆ ಗೊತ್ತಾಯಿತು.
ಏನಾದರೂ.
And he's been yeah he was a very supportive person after we came to the
Very proud.
hmm
industry. ಅವ್ರು ತುಂಬ support ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಅವ್ರಿಗೆ ಇಂಟರ್ವ್ಯೂಸಲ್ಲಿ ಹಿಂಗೆಲ್ಲ ಮಾಡಿದ್ದೀರಾ ನೀವು ಅಂತ ಕೇಳಿದಾಗ ಅವ್ರು ಫುಲ್ ಶಾಕು ಆಗಿದ್ರು ಅವರೇ.
ಬಟ್ ನಮ್ಗೊಂದು ಕಾನ್ಫಿಡೆನ್ಸ್ ಇತ್ತು, ಮಾ ಇವಾಗ ಎಷ್ಟೇ ಸುಳ್ಳು ಹೇಳ್ಬಿಟ್ಟು ನಾವು ಪರ್ಫಾರ್ಮೆನ್ಸ್ ಕೊಟ್ಟು ಬಂದ್ರು ಏನು ಕೆಟ್ಟ ಕೆಲಸ ಮಾಡ್ತಿಲ್ಲ.
yeah
ಇನ್ನೊಂದೇನಂದ್ರೆ ನಾಳೆ ಅವ್ರಿಗೆ ಆ ಪ್ರೌಡ್ ಫೀಲಿಂಗ್ ಆಗುತ್ತೆ, ಓ ನನ್ನ ಮಕ್ಕಳು ಇಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಆ್ಯಂಡ್ ಅವ್ರಿಗೆ ನಿಜವಾಗ್ಲೂ he was happy about it.
hmm and
And I hope
yeah
today he's a proud father ಅಲ್ಲ?
wherever he is,
yeah
Yeah, definitely he'll be proud of you both, ನಿಜ.
definitely he'll be a proud. Yeah,
so ಅಷ್ಟು ಡಾನ್ಸ್ ರಿಯಾಲಿಟಿ ಶೋಸ್ ಮಾಡಿದ್ದೀರಾ, ಅದು ಮನೇಲಿ ಹೇಳ್ದೆ ಅದೊಂಥರ ಸರ್ಕಸ್ ಇದೆ ಅದು ಮನೇಲಿ
ಅಂದ್ರೆ ರಿಯಲ್
ಬಟ್
ಹೇಳಿ ಮಾಡೋದೇ
ಇಲ್ಲ ರಿಯಾಲಿಟಿ
ಬಟ್
ಎಷ್ಟೊಂದು ಕಷ್ಟ.
ಶೋಸ್
ಒಂದಂದ್ರೆ ಬಟ್ ಒಂದಂದ್ರೆ ಅಮ್ಮ support ಮಾಡಿದ್ದಾರೆ ನಮಗೆ,
ಓಕೆ,
ಆಕ್ಚುಲಿ ಮಿಡಲ್ದವ್ರು
ತುಂಬಾ support ಮಾಡಿದ್ದಾರೆ. ನಮ್ಮ ಜೊತೆ ಸುಳ್ಳು ಹೇಳಕ್ಕೆ ಅವರು ಇದು ಮಾಡಿದ್ದಾರೆ. ಬಟ್ ಓನ್ಲಿ ಏನು ತಪ್ಪಿಲ್ಲದೆ ನಮ್ಮ ಮಕ್ಳದ್ದು ಒಂದು ಖುಷಿನ ನೋಡಿದ್ದಾರೆ.
ವಾವ್.
ಬಟ್ ಒಂದೇನಂದ್ರೆ ರಿಯಾಲಿಟಿ ಶೋಸ್ನಿಗೆ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಹೋಗೋಕ್ಕೆ ಟೂ ತೌಸಂಡ್ ಲೆವೆನ್ ಟ್ವೆಲ್ವಲ್ಲಿ, ಅವಾಗ ಪಪ್ಪ ಕೂಡ ಸಪೋರ್ಟ್ ಮಾಡಿದ್ರು, ತುಂಬ support
ಹ್ಮ್
ಅವಾಗ ಅವ್ರು ಚೇಂಜ್ ಆದ್ರು.
ಮಾಡಿದ್ರು. ಅವ್ರು ಚೇಂಜ್ ಆಗಿ
ಓಕೆ.
ಈ ಸಡನ್.
ರಿಯಾಲಿಟಿ ಶೋ ಅಂದಾಗ ಹೋಗಿ ಅಂದರು.